ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮದಲ್ಲಿ ನಮ್ಮ N D R F ತಂಡ, ಜಿಲ್ಲಾಡಳಿತ, ಜಿಲ್ಲಾ ಅಗ್ನಿಶಾಮಕ ದಳ, ಗೃಹ ರಕ್ಷಕ ದಳ, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಎಲ್ಲ ತಾಲೂಕು ಆಡಳಿತದ ಎಲ್ಲ ಅಧಿಕಾರಿಗಳ ಒಂದು ಸಹಯೋಗದೊಂದಿಗೆ ಇವತ್ತು ಯಶಸ್ವಿಯಾಗಿ ನಾವು ಅಣಕು ಪ್ರದರ್ಶನವನ್ನು ಮಾಡಿದ್ದೇವೆ. ಮಳೆಗಾಲದ ಪರಿಸ್ಥಿತಿಯಲ್ಲಿ ಅಥವಾ ಪ್ರವಾಹ ಉಂಟಾದಂಥ ಪರಿಸ್ಥಿತಿಯಲ್ಲಿ ನಾವು ನಮ್ಮನ್ನು ಹೇಗೆ ರಕ್ಷಿಸಿಕೊಳ್ಬೇಕು ಅಥವಾ ನಮ್ಮ ಆಸ್ತಿ ಪಾಸ್ತಿಗಳನ್ನು, ಜಾನುವಾರುಗಳನ್ನು ಹೇಗೆ ತೊಂದರೆಗೀಡಾದರೆ ನಾವು ರಕ್ಷಿಸ್ಕೊಳ್ಬೇಕಂತೇಳಿ ಇವತ್ತು N D R F ತಂಡದವರು ಮತ್ತು ಅಗ್ನಿಶಾಮಕ, ಗೃಹರಕ್ಷಾ ಮೂರೂ ಇಲಾಖೆಯವರು ಯಶಸ್ವಿಯಾಗಿ ತಮ್ಮ ವಿವಿಧ ಸಲಕರಣೆಗಳನ್ನು ಉಪಯೋಗಿಸಿಕೊಂಡು, ಬೋಟ್ಗಳನ್ನು ಉಪಯೋಗಿಸಿಕೊಂಡು, ರಕ್ಷಣಾ ಸಾಮಗ್ರಿಗಳನ್ನು ಉಪಯೋಗಿಸಿಕೊಂಡು ಅತ್ಯಂತ ಆ, ಸುಂದರ ರೀತಿಯಲ್ಲಿ ಹಾಗೂ ವಿಭಿನ್ನವಾಗಿ ಈ ಒಂದು ಕಾರ್ಯಾಚರಣೆಯ ಅಣುಕು ಪ್ರದರ್ಶನವನ್ನು ನಾವು ಇಲ್ಲಿ ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮದಲ್ಲಿ ಮಾಡಿದ್ದೇವೆ. ಸೊ ಸಮಸ್ತ ತಾಲೂಕಿನ ಜನತೆಗೆ ಪರಿಹಾರ ಏನು, ಮಳೆಗಾಲದ ಸಂದರ್ಭದಲ್ಲಿ ಯಾವ ರೀತಿ ತಮ್ಮನ್ನು ತಾವು ರಕ್ಷಿಸ್ಕೊಳ್ಬೇಕನ್ನುವಂಥ ಒಂದು ಅಣುಕು ಪ್ರದರ್ಶನವನ್ನು ನಾವೆಲ್ಲ ಇಲಾಖೆಗಳ ಸಹಯೋಗದೊಂದಿಗೆ ಇವತ್ತು ಯಶಸ್ವಿಯಾಗಿ ಮಾಡಿದ್ದೇವೆ. ಸೊ ಈ ಒಂದು ಅಣುಕು ಪ್ರದರ್ಶನದಲ್ಲಿ ಭಾಗಿಯಾದಂಥ ಎಲ್ಲ ಇಲ್ಲಿ ನಾಲ್ಕು ಇಲಾಖೆಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರು, ಸಮಸ್ತ ಆ, ಯಾರು ಇಲ್ಲಿ ಜನಗಳು ಭಾಗವಹಿಸಿದ್ರು, ಅವರಿವರೆನ್ನದೇ ಎಲ್ಲರಿಗೂ ಆರೋಗ್ಯ ಆರೋಗ್ಯ ಇಲಾಖೆಯನ್ನು ಒಳಗೊಂಡು ಆದಿಯಾಗಿ ಎಲ್ಲರಿಗೂ ನಾನು ತಾಲೂಕು ಆಡಳಿತ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. Thank you.